Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮದ ಸಾಗರ ಘಟಕದಿಂದ ಸಾಗರ, ಮಣಿಪಾಲ ಮತ್ತು ಸಾಗರ ಮೈಸೂರು ಸಂಚಾರಕ್ಕೆ ಎರಡು ನೂತನ ಬಸ್ಸುಗಳಿಗೆ ಸಾಗರ ಶಾಸಕ ಗೋಪಾಲಕೃಷ್ಣ ಬೆಳ್ಳೂರ್ ಚಾಲನೆ ನೀಡಿದರು. ರಾಜ್ಯ ಸರ್ಕಾರದ ಶಕ್ತಿ ಯೋಜನೆಯಿಂದ ಸಾಗರದಿಂದ ಪ್ರತಿನಿತ್ಯ ಹನ್ನೆರಡು ಸಾವಿರ ಮಹಿಳೆಯರು ಉಚಿತ ಪ್ರಯಾಣ ಮಾಡುತ್ತಿದ್ದಾರೆ. ಇದುವರೆಗೂ ಮೂವತ್ತು ಲಕ್ಷದ ಐವತ್ತು ಸಾವಿರ ಮಹಿಳೆಯರು ಸಾಗರ ಡಿಪೋದಿಂದ ಉಚಿತ ಪ್ರಯಾಣ ಮಾಡಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರತಿನಿತ್ಯ ಲಕ್ಷಾಂತರ ಮಹಿಳೆಯರು ಉಚಿತ ಪ್ರಯಾಣ ಮಾಡುತ್ತಿದ್ದಾರೆ. ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಐದು ಗ್ಯಾರಂಟಿ ಯೋಜನೆ ಜಾರಿ ಮಾಡಿಯೂ ಐದು ಸಾವಿರ ಹೊಸ ಬಸ್ಸುಗಳು ಖರೀದಿಸುತ್ತಿದೆ. ಸಾಗರಕ್ಕೆ ಎರಡು ಪಲ್ಲಕ್ಕಿ ಬಸ್ಸುಗಳು ಬಂದಿವೆ. ಈಗ ಹೊಸ ಮಾರ್ಗದಲ್ಲಿ ಕಾರ್ಯಾಚರಣೆ ನಡೆಸಲು ಎರಡು ಹೊಸ ಬಸ್ಸುಗಳು ಬಂದಿವೆ. ಇನ್ನು ಮೂವತ್ತು ಹೊಸ ಬಸ್ಸುಗಳು ಬರುತ್ತಿವೆ. ಸಾಗರ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ಸುಗಳ ಕೊರತೆಯಾಗದಂತೆ ಕ್ರಮ ವಹಿಸಲಾಗಿದೆ ಎಂದು ತಿಳಿಸಿದರು.
ನಮ್ಮ ಶಕ್ತಿ ಯೋಜನೆ ರಾಜ್ಯದ ಅತ್ಯಂತ ಯಶಸ್ವಿಯಲ್ಲಿ ನಡೀತಾ ಇದೆ. ಬಹುಶಃ ಇಷ್ಟು ದೊಡ್ಡ ಒಂದು ಮಟ್ಟದ ಯಶಸ್ವಿಯನ್ನು ಇವತ್ತು ಕಾಣ್ತೀವಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಅಕ್ಕ ತಂಗಿಯರು ಇವತ್ತು ಎಲ್ಲ ಭಾಗದಲ್ಲಿ ಫ್ರೀಯಾಗಿ ಓಡಾಡುವಂಥದ್ದು. ಬಹುಶಃ ಸಾಗರದಲ್ಲಿ ಸುಮಾರು ಸರಾಸರಿ ಹನ್ನೆರಡು ಸಾವಿರ ಜನ ಲೆಕ್ಕದಲ್ಲಿ ಓಡಾಡ್ತಾ ಇರ್ತಾರೆ, ಟೋಟಲಿ ಓಡಾಡೋದು ಲೆಕ್ಕದಲ್ಲಿ.
ಸರಾಸರಿ ಹನ್ನೆರಡು ಸಾವಿರ
ಈಗಾಗಲೇ ಹದಿ ಮೂವತ್ತು ಮೂವತ್ತು ಲಕ್ಷದ ಐವತ್ತಾರು ಜನ ಓಡಾಡಿದ್ದಾರೆ, ಈಗಾಗಲೇ ಬಸ್ಸಲ್ಲಿ ಓಡಾಡಿದ್ದಾರೆ, ನಮ್ಮ ತಾಲೂಕಲ್ಲಿ ಓಡಾಡಿದ್ದಾರೆ, ಇಲ್ಲಿವರೆಗೆ ಓಡಾಡಿದ್ದಾರೆ.
ಮೂವತ್ತು ಲಕ್ಷ ಜನ, ಮೂವತ್ತು ಲಕ್ಷದ ಐವತ್ತಾರು ಓಡಾಡಿದ್ದಾರೆ ಫ್ರೀಯಾಗಿ ಸರ್ಕಾರ.
ಈ ಸಂದರ್ಭದಲ್ಲಿ ಸಾಗರ ಬಸ್ ಡಿಪೋ ಮ್ಯಾನೇಜರ್ ರಾಜಪ್ಪ ಮತ್ತು ಸ್ಥಳೀಯ ಮುಖಂಡರುಗಳು ಉಪಸ್ಥಿತರಿದ್ದರು. Nine live news, Sagara.